ಲಲ್ಲಲಾಲಿ ಲಲ್ಲಲಾಲಿ. ಏನಪ್ಪ ಊರ್ಗ್ ಹೊಸ್ಬನ?
ಹೊಟ್ಟೆ ಅಷ್ಟು ಹುಳ ಸತ್ತೋಗ್ಬಿಡೈತಿ, ಏನೈತೆ ತಿನ್ನಕ್ಕೆ?
ನಾಗಮಂಗ್ಲದ ನಾಟಿ ಕೋಳಿ, ದೋಪಿಯರ್ ದೋಬಿಯರ್, ತಗಡ್ರು ತಲೆ ಮಾಂಸ ಎಲ್ಲ ಇದೆ. ಏನ್ ಬೇಕು ಏನ್ ತಗೊಂಡ್ರು ನೂರೈವತ್ತು ರೂಪಾಯಿ ಮಾತ್ರ. ಹ್ಮ್.
ನೂರೈವತ್ತು ರೂಪಾಯ? ಏ, ನಮ್ಗೊಂದ್ ಹನ್ನೆರಡು ರೂಪಾಯಿ ಏನಾದ್ರು ಇದ್ರೆ ಹೇಳಪ್ಪ.
ಓ, ನೀವು ಆ ರೂಟಲ್ಲಿ ಬರ್ತಾ ಇದ್ದೀರಾ? ಅದು ಇದೆ, ಬಂಗಾಲಿ ಬೌ ಬೌ ಬಿರಿಯಾನಿ, ಓನ್ಲಿ ಹನ್ನೆರಡು ರೂಪಾಯಿ ಮಾತ್ರ.
ಅದೇನ್ ಪೆಸಲ್ಲ?
ಅವೇನ್ ಬಿಡಿಯಪ್ಪ, ಆದ್ ಬಿದಿಲೆಲ್ಲ ಸಿಗ್ತವೆ, ಎಳ್ಕೊಂಬಂದು ಗುಡಿಸ್ಬಿಡ್ತೀವಿ.
ನಮ್ಮೂರಲ್ಲಿ ಯಾವುದೇ ಬಿರಿಯಾನಿ ತಗೊಂಡ್ರು ಇಪ್ಪತ್ತೈದು ರೂಪಾಯಿ, ಇಲ್ಲೇನು ಹನ್ನೆರಡು ರೂಪಾಯಿ ಬೌ ಬೌ ಬಿರಿಯಾನಿ, ಅದ್ ಹೆಂಗೈತೋ ಏನೋ.
ಏನ್ ದೇವ್ರು, ಹೋಟೆಲ್ಗೆ ಹೋಯ್ತಾ? ಬಿರಿಯಾನಿ ತಿಂದ್ರ? ಅದೇ ಇವನ್ ತಂದ್ಕೊಟ್ಟಿದ್ದು ಹನ್ನೆರಡು ರೂಪಾಯಿ ತಾನೆ? ಆ ಮಾಂಸ ಯಾವ್ದು ಗೊತ್ತಾ? ನಾಯಿದು.